ಎನ್ನುವ ಹಾಗೆ ಪ್ರಶ್ನೆ ಮಾಡುವ ಹಾಗೆ ನನ್ನ ಇದಿರು ಬಂದು ಇವತ್ತು ಕಾದಾಡುವುದಕ್ಕೆ ರಾಮಲಕ್ಷ್ಮಣರು ನಿಂತಿದ್ದಾರೆ ಅಂತಾದರೆ ನಾವು ಊಹಿಸಿದ ಹಾಗೆ ಆಗಲಿಲ್ಲ, ಅದು ನನಗೆ ಗೊತ್ತುಂಟು. ಹಾಗಂತ ನಾನು ಭೀತನಾಗಬೇಕಾದಂತಹ ಸ್ಥಿತಿ ಇಲ್ಲ. ಈ ಕಾಲಕ್ಕಾಗುವಾಗ ಲೋಕಲೋಕಗಳನ್ನು ಜಯಿಸಿದಂತಹ ರಾವಣ ಇನ್ನೊಂದು ಕಡೆಗೆ ಅಭಿಯೋಗ ಮಾಡಿ ಅವರದ್ದಾದಂತಹ ಆಡಳಿತದ ಮೇಲೆ ನನ್ನ ಆಡಳಿತದ ಮುದ್ರೆಯನ್ನು ಒತ್ತಿದವ. ಇವತ್ತು ನನ್ನಲ್ಲಿಗೆ ಪರಕೀಯರು ಆಕ್ರಮಿಸಿ ನನ್ನದಾದಂತಹ ಸಾಮ್ರಾಜ್ಯದ ಮೇಲೆ ಅವರದ್ದಾದಂತಹ ವಿಶೇಷವಾದ ಪ್ರಭಾವವನ್ನು ಬೀರುವಲ್ಲಿಯವರೆಗೆ ಮುಂದಾಗ್ತಾರೆ ಅಂತಾದರೆ ಒಂದು ರೀತಿಯಲ್ಲಿ ಮಾನಸಿಕವಾದಂತಹ ಆಘಾತ ನನಗಾಗಿದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಕಳ್ಕೊಂಡೆ, ನನ್ನ ಪ್ರೀತಿಯ ತಮ್ಮನನ್ನೇ ಕಳ್ಕೊಂಡೆ, ನನ್ನ ಮಕ್ಕಳನ್ನು ಕಳ್ಕೊಂಡೆ. ಅತಿಕಾಯ, ಎಂತಹ ವೀರಾಗ್ರಣಿ, ಎಂತಹ ಶೂರ. ಈ ಕಾಲಕ್ಕಾಗುವಾಗ ಅಂಥವರೆಲ್ಲ ಯುದ್ಧರಂಗದಲ್ಲಿ ಮಡಿದು ಹೋದರು ಅಂತಾದರೆ ನನ್ನ ಭರವಸೆ ಇನ್ನೂ ಕೂಡ ಮಾಸಲಿಲ್ಲ. ಯಾಕೆ ಮಾಸಲಿಲ್ಲ? ನನ್ನ ಯೌವನ ಇನ್ನೂ ನನ್ನಲ್ಲಿ ಉಂಟು. ನನ್ನ ಯೌವನದ ಪ್ರತೀಕವಾಗಿ ನನ್ನ ಮಗನಾದಂತಹ ಮೇಘನಾದ ಇದ್ದಾನೆ, ಇಂದ್ರಜಿತು ಇದ್ದಾನೆ. ಇಂದ್ರಜಿತು ಇರುವಲ್ಲಿ ಅವನಿಗೆ ರಾವಣನಿಗೆ ಸೋಲಿಲ್ಲ. ಆತ್ಮಾವೈ ಪುತ್ರನಾಮಾಸಿ. ಈ ಮಾತು ಹೌದು ಅಂತಾದ್ರೆ ನಾನೇ ಮತ್ತೆ ನನ್ನ ಯೌವನವನ್ನು ಪ್ರಾಪಿಸುವುದಕ್ಕಾಗಿ ಪ್ರಪಂಚದಲ್ಲಿ ಪ್ರಕಟಗೊಂಡೆನೋ ಎನ್ನುವ ಹಾಗೆ ನನ್ನ ಮಗ ಬೆಳೆದು ನಿಂತಿದ್ದಾನೆ ಅಂತಾದ್ರೆ ಯಾರು ಯಾವ ವಿಧದಿಂದ ಮರಣವನ್ನು ಹೊಂದಿದರೂ ಕೂಡ ಇಂದ್ರಜಿತುವಿನ ಮೇಲಿರುವ ಅತೀವವಾದಂತಹ ವಿಶ್ವಾಸ ಇವತ್ತೂ ನನ್ನನ್ನು ಎದೆಗುಂದದಂತಹ ಸ್ಥಿತಿಯಲ್ಲಿ ತಂದು ನಿಲ್ಲಿಸಿದೆ. ಅಪ್ಪಣೆ ಪಡ್ಕೊಂಡು ಹೋಗಿದ್ದಾನೆ, ಯುದ್ಧ ಭೂಮಿಗೆ ತೆರಳಿದ್ದಾನೆ, ಶುಭ ಸುದ್ದಿಯನ್ನು ತರ್ತೇನೆ. ಒಂದು ವೇಳೆ ಮರಳಿನ ಹಾಗೆ ಅವರನ್ನು ಸೋಲಿಸದೆ ಬಂದೆ ಅಂತಾದರೆ ತಂದೆ ತಾಯಿಗಳಿಗೆ ಜನಿಸಿದ ಕಂದನಲ್ಲ. ಈ ಮಾತು ಬರಬೇಕಿದ್ರೆ ಒಬ್ಬ ರಾವಣನ ಮಗನಿಂದಲ್ಲದೆ ಇನ್ನೊಬ್ಬನಿಂದ ಬಂದಿದ್ದೆ. ನಿರೀಕ್ಷೆಯಲ್ಲಿದ್ದೇನೆ. ಏನಂತೆ? ಯಾರದು?
ದಾನವೇಶ್ವರ ಕೇಳು ಕೇಳಯ್ಯ, ದಾನವೇಶ್ವರ ಕೇಳು ಕೇಳಯ್ಯ, ನಾವೆಂಬ ನುಡಿಯ ಮಾನಸ ವೀರನಾಗಿ ಸುರಪತಿಯ ಎಡೆಯನ್ನು ಬಿಗಿದ ಕುಮಾರ ನಿನ್ನ ವೈರಿಯ ಪರಿಯ ಧೀರತನದೊಳು ನಿನ್ನೊಳರಿಕೆಯ ವೀರ ಪಡೆಯ ರಾಮನಲ್ಲಿಗೆ ಹಾರಿದನು ಮದ ಕರಿಗಾಳಂದದಿ ತೋರಿದನು ಗುಣ ಶೌರ್ಯದ ಸತ್ವವ. ದಾನವೇಶ್ವರ ಕೇಳಯ್ಯ.
ದಾನವೇಶ್ವರ,
ಯಾರು?
ನಾನು ಸ್ವಾಮಿ ನಿಮ್ಮ ದೂತ.
ರಣವೃತ್ತಾಂತವನ್ನು ನಮಗೆ ತಿಳಿಸುವುದಕ್ಕಾಗಿ ನಿಯೋಜನೆಗೊಂಡವ.
ಹೌದು ಸ್ವಾಮಿ.
ಏನು?
ಇಂದಿನ ದಿನ
ಓ
ಯುದ್ಧರಂಗದಲ್ಲಿ ನಡೆದಂತಹ ವೃತ್ತಾಂತವನ್ನೆಲ್ಲ ಸವಿಸ್ತಾರವಾಗಿ ನಿಮ್ಮ ಮುಂದೆ ಬಿತ್ತರಿಸಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದೇನೆ ಸ್ವಾಮಿ.
ಹಾ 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 ಕಾತರದಿಂದ ನಾನೂ ಕಾಯುತ್ತಿದ್ದದ್ದು ಅದನ್ನೇ. ಏನಂತೆ ಇವತ್ತಿನ ರಣವೃತ್ತಾಂತ?
ತಮ್ಮೆದುರು ಪಂಥ ಮಾಡಿ
ಹಾ
ರಾಮ ಲಕ್ಷ್ಮಣರನ್ನು ವಧಿಸದ ಹೊರತು ತಮಗೆ ಮುಖ ತೋರಿಸುವುದಿಲ್ಲ ಎಂಬಂತಹ ಪ್ರತಿಜ್ಞೆಯೊಂದಿಗೆ ಯುದ್ಧ ಭೂಮಿಯನ್ನು ಸೇರಿದಂತಹ ಮೇಘನಾದ
ಹ್ಮ್ ಹಾ ಹಾ <laughs> ಹೌದು
ಇಂದ್ರಜಿತು ಒಂದೊಮ್ಮೆಗೆ ಇಂದ್ರನನ್ನೇ ಜಯಿಸಿ ತನ್ನ ಛಾಪನ್ನು ಒತ್ತಿದಂತಹ ಮಹಾಪರಾಕ್ರಮಿ,
ಹೌದು, ಅವನ ಹೆಸರೇ ಈ ಕಾಲಕ್ಕಾಗುವಾಗ ಮೇಘನಾದ ಎನ್ನುವುದು ಲೋಕಮುಖದಲ್ಲಿ ಯಾರಿಗೂ ನೆನಪಿಲ್ವೇನೋ.
ಅನ್ವರ್ಥನಾಮವಾಗಿ ಇಂದ್ರಜಿತು.
ಎಂದು ರಾಮನ ರಣದಿ ಕೆಡಹದೆ ಹಿಂದು ಮುಂದಾದಾದೇನಾದಡೆ ತಂದೆ ತಾಯಿಗಳಿಗೆ ಜನಿಸಿದ ಕಂದನಲ್ಲ.
ಕಂದನಲ್ಲ. ಈ ರೀತಿಯಾಗಿ ಪಂಥವನ್ನೆಸಗಿ ರಣಕ್ಷೇತ್ರವನ್ನು ಪ್ರವೇಶ ಮಾಡಿದಂತಹ ಆ ಇಂದ್ರಾರಿ, ಆತ ಮಾಡಿದಂತಹ ಸಾಧನೆ, ಆತನ ಯುದ್ಧದ ವೈಖರಿ, ಇದನ್ನೆಲ್ಲವನ್ನು ತಮ್ಮ ಮುಂದೆ ಸವಿಸ್ತಾರವಾಗಿ ಬಿತ್ತರಿಸಬೇಕು.
ಹೌದು. ಹಾ ಹ್ಮ್ ಹಾ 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 ಹಾ
ಆ ಉದ್ದೇಶವನ್ನಿಟ್ಟುಕೊಂಡು ಇಲ್ಲಿಗೆ ಬಂದಿದ್ದೇನೆ.
ಓಹೋ.
ರಣಧಾರುಣಿಗೆ ಪ್ರವೇಶ ಮಾಡಿದಂತಹ ಇಂದ್ರಜಿತು
ಹಾ
ಪಂಥ ಮಾಡಿ ಯುದ್ಧ ಮಾಡುವ ಛಲದೊಂದಿಗೆ ಆಕಾಶ ಮಾರ್ಗದಲ್ಲಿ ನಿಂತು ಮಾಯಾ ಯುದ್ಧವನ್ನು ಮಾಡುತ್ತಾ ಅನೇಕ ಕಪಿಗಣವನ್ನೆಲ್ಲ ಧರಾಶಾಯಿಯಾಗಿಗೊಳಿಸಿದ.
ಹಾ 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 ನಮಗೆ ಅಣಿಮಾದಿ ಅಷ್ಟಸಿದ್ಧಿಗಳು ಅದು ಬಹಳಷ್ಟು ಪ್ರಸಿದ್ಧವಾಗಿಯೇ ಒಲಿದಂತಹದ್ದು. ಶತ್ರುದಮನಕ್ಕೆ ಇದಮಿತ್ತಂ ಎನ್ನುವ ಹಾಗೆ ಏಕಮೇವ ದ್ವಿತೀಯವಾದಂತಹ ಸಿದ್ಧಾಂತ ಪ್ರಪಂಚದಲ್ಲಿ ಶತ್ರುಗಳನ್ನು ವಧಿಸುವುದಕ್ಕೆ ನಮ್ಮ ಪಾಲಿಗಂತೂ ಇಲ್ಲ. ಹಾಗಾಗಿ ಮಾಯಾಯುದ್ಧವನ್ನು ಮಾಡ್ತಾನೆ ಅಂತಾದರೆ ಅದು ಫಲ ಎನ್ನುವ ಹಾಗೆ ವರ್ಣನೀಯವೇ ಆಗಿರಬೇಕಲ್ಲ.
ಎಲ್ಲರೂ ನಿಬ್ಬೆರಗಾಗುವಂತೆ ಮಾಯಾಯುದ್ಧವನ್ನು ಗೈಯುತ್ತಾ ಅನೇಕ ಕಪಿವೀರರನ್ನೆಲ್ಲ ಧರೆಗುರುಳಿಸಿದಂತಹ ಆತ ಕೊನೆಗೆ ಶ್ರೀರಾಮಚಂದ್ರನ ಎದುರಿಗೆ ಬರುವ ಪ್ರಮೇಯ ಬಂತು.
ಹಾ ಹಾ ಹ್ಮ್ ಹಾ ಹೋದ ಮೇಲೆ ನಮಗೆ ಪ್ರಧಾನವಾದಂತಹ ಪ್ರತಿಸ್ಪರ್ಧಿ ರಾಮನೇ ಅಲ್ಲವೇ?
ಹೌದು ಹೌದು.
ಹಾ ಹಾ
ಹಾಗಾಗಿ ಆಕಾಶ ಮಾರ್ಗದಿಂದ ಒಂದೇ ಸಮನೆ ಪುಂಖಾನುಪುಂಖವಾಗಿ ಬರುತ್ತಿದ್ದಂತಹ ಶರವರ್ಷವನ್ನು ನಿಲ್ಲಿಸಬೇಕು ಅನ್ನುವ ಉದ್ದೇಶದಿಂದ ಆ ಶ್ರೀರಾಮಚಂದ್ರಮ
ಹಾ ಹಾ ಹಾ
ಮಾರ್ಗಣಗಳು ಬರುತ್ತಿರುವಂತಹ ದಿಕ್ಕಿನೆಡೆಗೆ ಬಾಣಮುಖೇನವಾಗಿ ಪ್ರಯೋಗ ಮಾಡಿ ನಿಮ್ಮ ಮಗನನ್ನು ಧರೆಗಿಳಿಸಿದರು.
ಹಾ ಹಾ ಅನಿರೀಕ್ಷಿತವಾದದ್ದೇನೂ ಅಲ್ಲ ಇದು.
ಹಾ,
ಯಾಕೆ ಅಂತ ಕೇಳಿದರೆ, ಒಬ್ಬ ಬಿಲುಗಾರನಾಗಿ ಯಾವುದನ್ನೆಲ್ಲ ಸಾಧಿಸುವುದಕ್ಕೆ ಸಾಧ್ಯ ಉಂಟು ಇದನ್ನು ಮಾಡುವಲ್ಲಿ ಕೇವಲ ಕ್ಷುಲ್ಲಕನಾಗಿರ್ಲಿಕ್ಕಿಲ್ಲ ರಾಮ.
ಹೌದು,
ಮಾಯಾಯುದ್ಧವನ್ನು ಮಾಡ್ತಾ ಇದ್ದಂತಹ ಹೊತ್ತಿನಲ್ಲಿ ಮತ್ತೆ ಅವನನ್ನು ತನ್ನ ಸಮಕ್ಷಕ್ಕೆ ತಂದು ನಿಲ್ಲಿಸಿದ.
ಹಾ,
ಅಷ್ಟಕ್ಕೆ ನಾವೆಲ್ಲ ಭೀತಿ ಪಡಬೇಕಾದದ್ದುಂಟು?
ಏನಿಲ್ಲ, ಯುದ್ಧ ಮುಂದುವರಿಯಿತು.
ಏನಾಯಿತು? ಹಾ
ರಾಮನಿಗೂ ಇಂದ್ರಜಿತಿಗೂ ಯುದ್ಧ ನಡೀತಾ ನಡೀತಾ ಒಂದು ಕ್ಷಣ ನಾವು ನೋಡುತ್ತಿರಬೇಕಾದ್ರೆ ಇಂದ್ರಜಿತು ಗೆದ್ನೋ ಏನೋ ಎಂಬಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
ಹಾ ಓಹೋ.
ಆದರೆ ಕೊನೆಯ ಗಳಿಗೆಯಲ್ಲಿ ರಾಮನ ಎದುರು ಕೈ ಸಾಲದೆ ಇಂದ್ರಜಿತು ಅಲ್ಲಿಂದ ಪಲಾಯನ ಮಾಡುವಂತಹ ಸನ್ನಿವೇಶ ಬಂತು.
ಹಾ ಯಾವ ಕಾರಣಕ್ಕೂ ಕೈ ಸಾಲದೇ ಹಾಗೆ ಮಾಡಿದನೋ ಅಥವಾ ಯುದ್ಧ ತಂತ್ರದಲ್ಲಿ ಏನಾದರೂ ಬದಲಾವಣೆ ಮಾಡಿದನೋ?
ನಾವು ಹಾಗೆ ಯೋಚನೆ ಮಾಡಿದೆವು, ಇದು ಯುದ್ಧ ತಂತ್ರಗಾರಿಕೆ.
ಹಾ ಹಾ
ಯಾಕೆ ಅಂತ ಹೇಳಿದರೆ,
ಹಾ
ರಾಮನಲ್ಲಿ ಯುದ್ಧ ಮಾಡಿ ಒಂದು ಕ್ಷಣ ಅಲ್ಲಿಂದ ಮರೆಯಾಗಿ ಆಮೇಲೆ ಯುದ್ಧಕ್ಕೆ ಮತ್ತೆ ನಿಂತದ್ದು ರಾಮದೂತನಾದಂತಹ ಆ ಹನುಮಂತನ ಮುಂದೆ.
ಹಾ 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 ಹಾ. ಹಾಗಾದರೆ ಅಲ್ಲಿಂದ ಪಲಾಯನ ಮಾಡಿದ ಅಂತ ಕೇಳಿದರೆ ರಣರಂಗವನ್ನೇ ಬಿಟ್ಟು ಓಡಿ ಹೋದ ಅಂತ ಅಲ್ಲ, ಯುದ್ಧದ ಒಂದು ಉಪಕ್ರಮದಲ್ಲಿ ಸ್ವಲ್ಪ ಬದಲಾವಣೆ.
ಅಲ್ಲ ಅಲ್ಲ ಅಲ್ಲ, ಒಂದು ವೈಖರಿಯ ಬದಲಾವಣೆ.
ಹಾ
ಹನುಮಂತನಿಗೂ ಇಂದ್ರಜಿತಿಗೂ ಕಾಡಾಕಾಡಿಯಾಗಿ ಭವರವಾಯಿತು.
ಓಹೋ.
ಆದರೆ ಆ ಇಂದ್ರಜಿತುವಿನ ಯುದ್ಧದ ವೈಖರಿ
ಹಾ ಹಾ
ಹನುಮಂತನ ಮುಂದೆ
ಹಾ.
ಅಷ್ಟಾಗಿ ಸಾಗಲಿಲ್ಲ ಅಂತ ಕಾಣ್ತದೆ.
<laughs> ಏನು ಹನುಮಂತ ಎನ್ನುವುದನ್ನು ಇಲ್ಲಿಗೆ ಬಂದ ಕಾಲಕ್ಕೆ ನಾವು ನೋಡಿದ್ದೇವೆ.
ಹೌದು,
ಹಾಗೆಂದು ಇಂದ್ರಜಿತುವಿನ ಮುಂದೆ ಹನುಮಂತನದ್ದಾದಂತಹ ಆಟ ನಡೆಯಲಿಲ್ಲ ಎನ್ನುವುದು ಲಂಕೆಯಲ್ಲಿಯೇ ವೇದ್ಯವಾಗಿದೆ. ಯಾರಿಗೂ ಬಂಧಿಸಲಿಕ್ಕೆ ಸಾಧ್ಯವಾಗದೇ ಇದ್ದವನನ್ನು ಕೊನೆಗೂ ಬಂಧಿಸಿದವ ಇಂದ್ರಜಿತು.
ಅಂದು ಬ್ರಹ್ಮಾಸ್ತ್ರದ ಪ್ರಯೋಗದ ಮುಖೇನ ಹನುಮಂತನನ್ನು ಬಂಧಿಸಿದಂತಹ ಇಂದ್ರಜಿತು ಇಂದು ಹನುಮಂತನೊಡನೆ ಕಾಡಾಕಾಡಿಯಾಗಿ ಯುದ್ಧ ಮಾಡುತ್ತಾ ಅಲ್ಲಿಂದಲೂ ನಿರ್ಗಮಿಸಿದರು.
ಹೌದು. ಹಾ ಓ
ಬಹುಶಃ ಇದು ಕೂಡ ಒಂದು ಯುದ್ಧದ ತಂತ್ರಗಾರಿಕೆ ಇರಬೇಕು.
ಹೇಗೆ?
ಯಾಕೆ ಅಂತ ಹೇಳಿದ್ರೆ,
ಹಾ
ಹನುಮಂತನ ಮುಂದೆ ಯುದ್ಧ ಮಾಡುತ್ತಾ ಮಾಡುತ್ತಾ ಅಲ್ಲಿಂದ ಒಮ್ಮೆಗೆ ಮರೆಮಾಚಿ ಮತ್ತೆ ಬಂದು ನಿಂತದ್ದು ಮಾಯಾ ಸೀತೆಯೊಂದಿಗೆ.
ಹಾ ಮಾಯಾ ಸೀತೆ.
ಆ ಸೀತೆಯನ್ನೇ ಹೋಲುವಂತಹ ಒಬ್ಬ ಸ್ತ್ರೀಯನ್ನು ಅವಳ ತುರುಬಿನಲ್ಲಿ ಹಿಡಿದುಕೊಂಡು ಖಡ್ಗವನ್ನು ಜಳಪಿಸುತ್ತಾ
ಹಾ ಹಾ ಹಾ
ಆ ರಾಮನ ಸೈನ್ಯದ ಮುಂದೆ ತಂದು ಇನ್ನೇನು ಕಡಿತೇನೆ ಅವಳ ತಲೆ
ಹಾ <laughs> ಬಲ ಬಲ, ಇದು ತಂತ್ರಗಾರಿಕೆ.
ಎಂಬುದ ಈ ತಂತ್ರಗಾರಿಕೆಯೊಂದಿಗೆ ಸೀತೆಯ ತಲೆಯನ್ನು ಕಡಿತೇನೆ ಎನ್ನುತ್ತಾ ಮುಂದಾಗುವಲ್ಲಿ
ಹಾ ಹಾ
ಆ ಹನುಮಂತ ತಡೆದ.
ಹಾ ತಡೆದ.
ಈ ತಂತ್ರಗಾರಿಕೆಗೆ ಒಂದು ರೀತಿಯ ಮಾನಸಿಕವಾದಂತಹ ಒತ್ತಡ ಇದೆ.
ಹಾ ಮಾಯೆ ಎನ್ನುವುದು ನಮಗೆ ಪ್ರಯೋಜನಕ್ಕೆ ಬರುವುದು ಯಾವಾಗ ಅಂತ ಕೇಳಿದರೆ ಶತ್ರುಗಳನ್ನು ಎದೆಗುಂದಿಸುವಂತಹ ಸಂದರ್ಭದಲ್ಲಿ.
ಹೌದು,
ಈ ಜಾತಿಗಳಿಗೆಲ್ಲ ನಾವು ನೇರ ನೇರ ತಾಗಿದರೆ ಪ್ರಯೋಜನ ಆಗುವುದಿಲ್ಲ.
ಒಂದು ಉಪಕ್ರಮ,
ಹಾಗಾಗಿ ಸೀತೆಯನ್ನು ತರುವಲ್ಲಿಯೂ ನಾನು ಪ್ರಯೋಗಿಸಿದ್ದು ಒಂದು ಬಗೆಯ ಮಾಯೆಯನ್ನೇ.
ತಂತ್ರಗಾರಿಕೆ.
ಮಾಯೆಗೆ ಒಳಗಾಗ್ತಾರೆ, ಮಾಯೆಗೆ ಮೋಡಿಗೆ ಸಿಲುಕುತ್ತಾರೆ ಎನ್ನುವುದು ಸ್ಪಷ್ಟ ಆದ ಮೇಲೆ ಇಂದ್ರಜಿತು ಮಾಡಿದಂತಹ ಉಪಾಯ ಸರಿ ಉಂಟು.
ಹೌದು, ಇಂದ್ರಜಿತು ಮಾಡಿದ ಉಪಾಯದಿಂದಾಗಿ ಎಲ್ಲ ಕಪಿಗಣ ಒಂದೊಮ್ಮೆಗೆ ಚಿಂತಾಕ್ರಾಂತವಾಯಿತು.
ಹಾ ಹಾ ಓಹೋ
ಹನುಮಂತನೇ ಮೊದಲ್ಗೊಂಡು ಇಂದ್ರಜಿತನ್ನು ಪರಿಪರಿಯಾಗಿ ಬೇಡಿಕೊಳ್ಳಿಕ್ಕೆ ಶುರು ಮಾಡಿದರು.
ಹಾ ಹ್ಮ್ ಹ್ಮ್ ಹಾ
ಆದರೂ ಧೃತಿಗೊಡದೆ ಅಥವಾ ಅವರ ಬೇಡಿಕೆಯನ್ನು ಮನ್ನಿಸದೆ ಜಳಪಿಸುತ್ತಾ ಖಡ್ಗವನ್ನು ಆ ನಿಮ್ಮ ಮಗನಾದಂತಹ ಇಂದ್ರಜಿತು ಆ ಸೀತೆಯ ತಲೆಯನ್ನು ಕಡಿದೇ ಬಿಟ್ಟ.
ಹಾ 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 <laughs> ಫಲ ಎಂತಹ ಒಳ್ಳೆಯ ಕೆಲಸ ಮಾಡಿದ. ಮಾನಸಿಕವಾಗಿ ಹನುಮ ಧೃತಿ ಕುಂದಲೇಬೇಕು ಇದರಿಂದ.
ಧೃತಿಗೆಟ್ಟರು ಎಲ್ಲರೂ ಕೂಡ.
ಹಾ ಹ್ಮ್ ಹಾ
ಆದರೆ ಸ್ವಲ್ಪ ಸಮಯದಲ್ಲಿ ಜಾಂಬವಾದಿಗಳು ಬಂದು ಆ ಹನುಮಂತನನ್ನು ಮತ್ತೆ ಸಂತೈಸಿ, ವಿಭೀಷಣಾದಿಗಳು ಬಂದು ಮತ್ತೆ ಬಂದು
ಹಾ ಹ್ಮ್ ಹಾ
ಆ ಮಾಯೆಯನ್ನು ಭೇದಿಸಿದರು.
ನಮಗೆ ದೊಡ್ಡ ಮಕುಲ ಮುಳ್ಳಾಗಿರುವುದು ಅಂತ ಕೇಳಿದರೆ ಅವ ಒಬ್ಬನೇ.
ನಮ್ಮವರೇ.
ಬಹುಶಃ ನನಗನ್ನಿಸ್ತದೆ ನಮ್ಮ ಗುಟ್ಟನ್ನವರಿಗೆ ಹೇಳುವುದರ ದ್ವಾರ ಉಂಡ ಮನೆಗೆ ದ್ರೋಹವಗೆದಂತಹ ಅವನಿಂದಾಗಿ ಅಲ್ಲದೆ ರಾಮನ ಯೋಗ್ಯತೆಯಿಂದ ಏನನ್ನು ಸಾಧಿಸುವುದಕ್ಕೆ ಸಾಧ್ಯವಾಗಲಿಲ್ಲ ಅವರಿಗೆ ಇಲ್ಲಿಯವರೆಗೆ.
ಹಾ ಹಾ ಒಂದೊಮ್ಮೆಗೆ ಆ ಮಾಯಾ ಸೀತೆಯ ಯುದ್ಧ ಪ್ರಕರಣ ಅಲ್ಲಿಗೆ ಪರಿಸಮಾಪ್ತಿಯಾದರೂ ಕೂಡ ಅಷ್ಟಕ್ಕೆ ಬಿಡಲಿಲ್ಲ ನಿಮ್ಮ ಮಗ.
ಹಾ ಹಾ ಹ್ಮ್ ಏನು ಮಾಡಿದ, ಏನು ಮಾಡಿದ?
ಖ್ಯಾತನದ ತಿಳಿಯುತ್ತ ತಾನು ಯಾರರಿಯದಂತೆ ಖ್ಯಾತನದರ ತಾನು ಯಾರರಿಯಾದಂತೆ ಪಾತಾಳ ಕೈದಿ ಮುಖ ವಿರಚಿಸಿದನು.
ಆ ಪಾತಾಳ ಕೈದಿ
ಪಾತಾಳ ಕೈದಿ ಮುಖ ವಿರಚಿಸಿದನು.
ಮುಖವನ್ನು ವಿರಚಿಸಿದನು.
ಘಾತಿಸೆ ಲಕ್ಷಣ ಒದಗಿತು ಸಮರವು. ಭೂತಳವಗುರರು ಕೋತಿಗಳಪ್ಪರ ಭೀತನು ಎಂತೆನೆ ಎದೆ ನಡುಗುವುದನು. ಗಾತನ ಸಮರದಿ ತರಳನು ಮಡಿದನು. ಖ್ಯಾತನದರ ತಿಳಿಯುತ್ತಾನು ಯಾರರಿಯಾದಂತೆ.
ಒಡೆಯ,
ಏನು?
ಮಾಯಾ ಸೀತೆಯ ಪ್ರಕರಣ ಅದು ನಡೆಯಲಿಲ್ಲ ಎಂಬಲ್ಲಿಗೆ ಸುಮ್ಮನಾಗದಂತಹ ಖ್ಯಾತನಾದಂತಹ ನಿಮ್ಮ ಕುಮಾರ ನೇರವಾಗಿ ಸೇರಿದ್ದು ಮೂಲ ನಿಕುಂಬಳೆಯನ್ನು.
ಹಾ ಹ್ಮ್ ಹ್ಮ್ ನಮ್ಮದಾದಂತಹ ಸಾಧನಾ ಕ್ಷೇತ್ರ.
ಹೌದು,
ನಾವು ಯಾವುದನ್ನು ಮಾಡಬೇಕಿದ್ರು ಕೊನೆಗೆ ಕೂಡುವುದೇ ಇಲ್ಲ ಅಂತ ಆಗುವಾಗ ಹೋಗುವಂತಹ ಜಾಗ ಅದು.
ಹಾ, ಅಲ್ಲಿಗೆ ಸೇರಿದಂತಹ ಇಂದ್ರಜಿತು
ಹಾ
ಮಾಯಾಧ್ವರವನ್ನು ಅಲ್ಲ ಮಾರಣಾಧ್ವರವನ್ನು ಮಾಡುವಲ್ಲಿ ಮುಂದಾದರು.
ಹಾ ಹಾ ಓ ಹೋ ಹೋ
ಆ ಮಾರಣಾಧ್ವರದ ಪರಿ ಹೇಗಿತ್ತು?
ಹಾ
ಹೋಮ ಧೂಮ, ಆ ಧೂಮವನ್ನು ಆಘ್ರಾಣಿಸಿದಂತಹ ಆ ರಾಮನ ಸೇನೆ ಅಲ್ಲಿಂದಲೇ ಮೂರ್ಛಿತರಾಗಲಿಕ್ಕೆ ಶುರುವಾದ್ರಂತೆ.
ಹಾ ಹಾ ಹ್ಮ್ ಹಾ
ಅದನ್ನು ಕಂಡು ಈ ಹೋಮಧೂಮದ ಮೂಲ ಎಲ್ಲಿದೆ
ಹ್ಮ್ ಹಾ
ಎಂಬುದನ್ನು ತಿಳಿದುಕೊಂಡಂತಹ ರಾಮನ ಪಾಳೆಯ,
ಹಾ
ಆ ಪಾಳೆಯದಿಂದ ಇಲ್ಲಿಗೆ ಬಂದವರು ಲಕ್ಷ್ಮಣ, ಹನುಮಂತ ಹಾಗೂ ನಿಮ್ಮ ತಮ್ಮನಾದಂತಹ ವಿಭೀಷಣ
ಹಾ ಹಾ ಹ್ಮ್ ಅಭೇದ್ಯವಾದಂತಹ ಯಾರಿಗೂ ಹೋಗುವುದಕ್ಕೆ ಸಾಧ್ಯವೇ ಇಲ್ಲದೆ ಇದ್ದಂತಹ ಪಾತಾಳದ ಗಡಿಯಲ್ಲಿರುವಂತಹ ಜಾಗಕ್ಕೆ ಅವರು ಬಂದರು.
ಎಲ್ಲರೂ ಬಂದರು.
ಹಾ
ಕಪಿಗಡನವೂ ಕೂಡ ಬಂತು.
ಹಾ
ಆ ಬಂದಂತಹ ಲಕ್ಷ್ಮಣ ದೀಕ್ಷಿತನಾಗಿ ಕುಳಿತಿದ್ದಂತಹ ನಿಮ್ಮ ಕುಮಾರನ ಎದೆಗೆ ಒದ್ದು
ಹಾ ಹಾ
ಆ ದೀಕ್ಷೆಯನ್ನು ಕೈ ಬಿಡುವ ಹಾಗೆ ಮಾಡಿತು.
ಹಾ ಹಾ ಹಾ
ಅಲ್ಲಿಗೆ ಮಾರಣಾಧ್ವರ ಪರಿಸಮಾಪ್ತಿಯಾಗದೆ ಹೋಯಿತು.
ಹಾ
ಯುದ್ಧ ಮುಂದುವರಿಯಿತು. ಲಕ್ಷ್ಮಣನಿಗೂ ನಿಮ್ಮ ಕುಮಾರನಾದಂತಹ ಇಂದ್ರಜಿತಿಗೂ ನಡೆದ ಘೋರವಾದಂತಹ ಕಾಡಾಕಾಡಿ ಯುದ್ಧದಲ್ಲಿ ಕೊನೆಗೆ
ಹಾ ಏನು?
ಆ ಲಕ್ಷ್ಮಣನ
ಹಾ
ವೀರಾವೇಶದ ಬಾಣದ ವರ್ಷಧಾರೆಯಿಂದಾಗಿ
ವರ್ಷಧಾರೆಯಿಂದ
ನಿಮ್ಮ ಕುಮಾರ
ನನ್ನ ಮಗ
ಭೂಮಿಗೆ ಬಿದ್ದು ಅಸುನೀಗಿದರು ಜಿಯ, ಅಸುನೀಗಿದರು.
ಹರ ಹರ
ಕೇಳಿ ವಿಸ್ಮಿತನಾಗಿ ಮೂರ್ಛಿಸಿ
ಏನಾಯಿತು?
ಗಾಳಿಗೊಡ್ಡಿದ ದೀಪದಂತು ಕ್ಷಾಳಿಸಲು ದುಷ್ಕೃತವ ಬೈದನು.
ಶಿವನೇ,
ಹೊರಳಿ ಬಸವಳಿದು ಬೀಳುವನು ಕುಳಿತಪನು ಯೋಚಿಸ ಕೂಳತನವನು.
ಏನಾಗಿ ಹೋಯಿತು?
ಕಂಡರಿಗಾರಿಗೂ ಬಾಳುವೆಯೇ ಬೇಡೆಂದು ಕಾಂಬುದೆನ್ನುತ್ತ ಹಲುಬಿದನು. ಕೇಳಿ ವಿಸ್ಮಿತನಾಗಿ ಮೂರ್ಛಿಸಿ.
ಶಿವನೇ, ಶಿವನೇ, ಏನು ಕೇಳಿದೆ? ಏನು ವೃತ್ತಾಂತವನ್ನು ಆಲಿಸಿದೆ? ಬದುಕಿನಲ್ಲಿ ಯಾವುದೂ ನಾನು ಕೇಳಬಾರದು ಅಂತ ಇದ್ದನು, ಯಾವುದು ಘಟಿಸಬಾರದು ಎನ್ನುವ ಹಾಗಿದ್ದನು, ಯಾವುದು ಘಟಿಸುವುದಿಲ್ಲ ಎನ್ನುವಂತಹ ವಿಶ್ವಾಸದಲ್ಲಿದ್ದನು, ಅದನ್ನೇ ಕೇಳುವ ಹಾಗಾಯಿತೆ. ಇಂದ್ರಾರಿ, ನೀ ಅಳಿದದ್ದಲ್ಲ ಮಗು, ನಾಳಿದದ್ದು. ನಾನು ನಾನಾಗಿ ಪ್ರಪಂಚದಲ್ಲಿ ಯೌವನವನ್ನು ಇನ್ನೂ ಉಳಿಸಿಕೊಂಡಿದ್ದೇನೆ ಎನ್ನುವ ಹಾಗೆ ಭಾವಿಸಿದ್ದಿದ್ದರೆ ನನ್ನ ದೇಹದಲ್ಲಿ ತುಂಬಿದ್ದು ನೀನು ಮಗು. ಕಳಕೊಂಡೆ, ಕಳಕೊಂಡೆ, ಬದುಕಿನ ಅಮೂಲ್ಯವಾದಂತಹ ರತ್ನವನ್ನೇ ಕಳಕೊಂಡೆ. ಅಲ್ಲ, ನನ್ನ ಬದುಕಿನ ಉಸಿರನ್ನೇ ಕಳಕೊಂಡೆ. ಯಾರಿಗಾಗಿ ಇನ್ನು ಬದುಕಲಿ? ಈ ಪ್ರಪಂಚದಲ್ಲಿ ನನ್ನ ವರ್ಣಿಸಿಕೊಂಡವರು ಎಲ್ಲರೂ ಕೂಡ ಯುದ್ಧ ಕ್ಷೇತ್ರದಲ್ಲಿ ಅಳಿದಂತಹ ಕಾಲಕ್ಕೆ ನನಗೆ ಶುಷ್ಕತಾ ಶೂನ್ಯತೆಯ ಅನುಭವ ಆಗಲಿಲ್ಲ. ಆದರೆ ಇದನ್ನು ಮಾತ್ರ ಅರಗಿಸಿಕೊಳ್ಳುವುದಕ್ಕೆ ನನ್ನಿಂದ ಸಾಧ್ಯವಾಗ್ತಾ ಇಲ್ಲ.
ಯಾವನ ಕುರಿತಾಗಿ ನನ್ನ ನಿರೀಕ್ಷೆ ಇತ್ತು, ಯಾವನ ಕುರಿತಾಗಿ ನನ್ನ ದಿಗಂತ ವಿಶ್ರಾಂತವಾದಂತಹ ಕೀರ್ತಿಯ ಆ ಊರ್ಜವಾದಂತಹ ಸ್ಥಿತಿಯ ಸ್ಥಾಪನೆ ಇತ್ತು, ಆ ಪುಡವಿ ಅಲುಗಾಡುವುದಕ್ಕೆ ಆರಂಭವಾಯಿತು. ದಿಗಂತ ಮಧ್ಯದಲ್ಲಿ ವಿರಾಜಿಸುತ್ತಾ ಇದ್ದಂತಹ ಲಂಕೆಯ ಕೀರ್ತ ಸೂರ್ಯ ಪಡುಗಡಲಲ್ಲಿ ಅಸ್ತಮಿಸುವುದಕ್ಕೆ ತೊಡಗಿದನೆ. ಮರೆಯುವುದಕ್ಕಾಗುವುದಿಲ್ಲ, ಅರಗಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಕಂದ ಕಂದ, ಏನಾಯಿತು
ಏತಕ್ಕಿಂತ ಬವಣೆ ಬಂತು ಕಂದ ಕಂದ, ಅಯ್ಯೋ ಪಾತಕಿ ನಾನೆಂಬುದಾಯ್ತು ಕಂದ ಕಂದ. ಅಯ್ಯೋ ಪಾತಕಿ ನಾನೆಂಬುದಾಯ್ತು ಕಂದ ಕಂದ. ಏತಕೆನ್ನ ಬಿಟ್ಟು ಹೋದೆ ಕಂದ ಕಂದ, ಇಂಥ ಘಾತಿಯನಗೆ ಬಂದು ಹೋಯ್ತೆ ಕಂದ ಕಂದ. ಇಂಥ ಘಾತಿಯನಗೆ ಬಂದು ಹೋಯ್ತೆ ಕಂದ ಕಂದ ಕಂದ.
ಕಂದ? ನಿನ್ನನ್ನು ತೊಟ್ಟಿಲಲ್ಲಿಟ್ಟು ತೂಗುವ ಕಾಲದಲ್ಲಿ ನನ್ನ ನಿರೀಕ್ಷೆಗಳು ಸಾವಿರ ಇತ್ತು ಮಗು. ನಾನಳಿದ ಮೇಲೆ ಈ ಲಂಕೆ ಎನ್ನುವುದು ಮತ್ತೊಮ್ಮೆ ವಿಜೃಂಭಿಸುವುದಕ್ಕೆ, ಅದನ್ನು ಉಳಿಸುವುದಕ್ಕೆ ನೀನೊಬ್ಬನಿದ್ದಿ ಎನ್ನುವ ವಿಶ್ವಾಸ ಇತ್ತು ಮಗು. ಮಂಡೋದರಿಯ ಜೊತೆಯಲ್ಲಿ ಸೇರಿ ನಾವು ಜೊತೆಯಾಗಿ ಜೋಗುಳವನ್ನು ಹಾಡಿ ನಿನ್ನನ್ನು ನಿದ್ರಿಸುತ್ತಿರುವಾಗ ನಿನ್ನ ಕಂಗಳಲ್ಲಿ ಆತುಕೊಂಡಿರುವಂತಹ ಗಾಢವಾದಂತಹ ಸುಖ ನಿದ್ರೆಯಲ್ಲಿ ನಮ್ಮ ಭವಿಷ್ಯದ ಒಂದು ಸುಖವನ್ನು ನಾವು ಕಂಡಿದ್ದೆವು ಮಗು. ಆದರೆ ಉಳಿಸಿಕೊಳ್ಳುವುದಕ್ಕೆ ಸಾಧ್ಯವಾಗದೆ ಹೋಯಿತು ಮಗು. ಜೀವಂತ ಶವವಾದೆ, ಜೀವಂತ ಶವವಾದೆ. ಪುತ್ರ ಶೋಕವು ನಿರಂತರ. ಮಕ್ಕಳನ್ನು ಕಳ್ಕೊಳ್ಳಿಲ್ವ? ಅತಿಕಾಯ ಅಳಿದಾಗಲೂ ನನಗೆ ಇಂತಹ ದುಃಖ ಆಗಲಿಲ್ಲ. ಯಾಕೆ?
ನನಗೆ ನನ್ನ ವರ್ಚಸ್ಸನ್ನು ಊರ್ಜಿತವಾದಂತಹ ಸ್ಥಿತಿಯಲ್ಲಿರಿಸಿದ ಮಗ ನೀನು. ಮಗು, ನಾ ಸೋತ ಕಾಲಕ್ಕೆ ನನ್ನ ಸೋಲನ್ನು ಸಹಿಸದೆ ಮತ್ತೆ ಗೆಲುವನ್ನು ತಂದುಕೊಟ್ಟಂತವನು ನೀನು. ಯಾವನ ಪಾಶವನ್ನ ಹಿಡಿದೆಳೆದಂತಹ ಸಂದರ್ಭ ನಾನು ಇಂದ್ರನ ಆಘಾತಕ್ಕೆ ಸಿಕ್ಕಿ ನಾನು ಒದ್ದಾಡುವಂತಹ ಸಂದರ್ಭ, ಎಲ್ಲ ಕಡೆಯಲ್ಲಿಯೂ ಕೂಡ ನೀನು ಆಸರೆಯಾಗಿ ಬಂದವ. ಇಂದ್ರನನ್ನು ಎದುರಿಸಿ ಇಂದ್ರನನ್ನು ಘಾತಿಸಿ ಆ ಮೂಲಕವಾಗಿ ಬ್ರಹ್ಮದೇವರಿಂದಲೇ ವಿಶೇಷವಾದಂತಹ ಪದವಿಯನ್ನು ಪಡೆದು ಆ ಮೂಲಕವಾಗಿ ಇಂದ್ರಜೀತು ಎನ್ನುವ ಹೆಸರನ್ನು ಪಡೆದವ. ಲೋಕದಲ್ಲಿ ಉಳಿದ ಮಕ್ಕಳ ಬಗ್ಗೆ ನಾವು ಹೇಳಬೇಕು ಅಂತ ಇದ್ದರೆ ರಾವಣನಿಂದಾಗಿ ಅತಿಕಾಯ ಇರಬಹುದು, ರಾವಣನಿಂದಾಗಿ ಮಕರಾಕ್ಷ ಇರಬಹುದು, ಇವರೆಲ್ಲ. ಆದರೆ ನಿನ್ನನ್ನು ಆ ಸಾಲಿಗೆ ಸೇರಿಸುವುದಕ್ಕಾಗುವುದಿಲ್ಲ. ನಿನ್ನಿಂದಾಗಿ ನನಗೆ ಹೆಸರು ಬಂದಿದೆ ಮಗು, ನಿನ್ನಿಂದಾಗಿ ನಾನು ಲೋಕದಲ್ಲಿ ಇನ್ನೂ ಕೂಡ ರಾವಣತ್ವವನ್ನು ಉಳಿಸಿಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ ಎನ್ನುವಂತಹ ವಿಶ್ವಾಸ ಇತ್ತು ಮಗು. ಆದರೆ ಕಳ್ಕೊಂಡೆ ಕಳ್ಕೊಂಡೆ, ನನ್ನದಾದಂತಹ ಜಂಜಾವರವೇ ಉಡುಗಿ ಹೋಗುವ ಹಾಗಾಯಿತು. ಯಾರಲ್ಲಿ ಹೇಳಿ ಈ ದುಃಖವನ್ನು? ಮಯಜಾತೆ ಈ ನೋವನ್ನು ಅರಗಿಸಿಕೊಳ್ಳುವುದಕ್ಕೆ ಹೇಗೆ ಶಕ್ತಳಾದಳು ನನಗೆ ಅರ್ಥ ಆಗುವುದಿಲ್ಲ. ಯಾಕೆ ಹೀಗಾಯಿತು, ಯಾಕೆ ಹೀಗಾಯಿತು ಹೇಳಲಿಲ್ಲವೇ ನನಗೆ? ಹೇಳುವವರಿದ್ದರು, ತಾಯಿ ಹೇಳಿದರು.
ಮಾತೆ ಮಾವ ತಮ್ಮರಿಂದ ಕಂದ ಕಂದ, ಬಲು ನೀತಿಗಳನ್ನು ಕೇಳಲಾದೆ ಕಂದ ಕಂದ. ಸೀತೆಯನ್ನು ತಂದೇನೆ ಕಂದ ಕಂದ, ತಂಗಿ ಹೇತುವಿಂದ ಬೇಡಬೇಕೆ ಕಂದ ಕಂದ. ಮಾತೆ ಮಾವ ತಮ್ಮರಿಂದ ಕಂದ ಕಂದ ಕಂದ.
ಲಂಕೆಯಲ್ಲಿ ರಾವಣನಾಗಿ ನಾನು ನಡೆಯುತ್ತಿದ್ದಂತಹ ನನ್ನ ವೈಭವವನ್ನು ಕಂಡಾಗ ನನಗೆ ಯಾರೂ ಸಲಹೆ ಕೊಟ್ಟವರಿಲ್ಲ. ಎಲ್ಲರೂ ಹೇಳುವುದನ್ನು ಕೇಳುವವ ಮಾತ್ರ ನಾನು. ತೀರ್ಮಾನ ತೆಗೆದುಕೊಳ್ಳುವ ಕಾಲಕ್ಕೆ ಇನ್ನೊಬ್ಬರದ್ದಾದಂತಹ ಮಾತನ್ನು ಕೇಳಿ ನಾನು ಯಾವತ್ತೂ ಯಾರು ತೀರ್ಮಾನ ತೆಗೆದುಕೊಂಡವನೇ ಅಲ್ಲ. ಯಾಕೆ? ನನ್ನ ಸ್ವಂತಿಕೆ ಇತ್ತು, ಆ ವರ್ಚಸ್ಸು ನನ್ನಲ್ಲಿತ್ತು. ಆದರೆ ಸೀತಾವ್ಯಾಜ್ಯದ ಪ್ರಕರಣ ಬರುವಾಗ ನನಗೆ ತುಂಬಾ ಜನ ಹೇಳಿದರು, ತಾಯಿ ವಿಭೀಷಣನ ಮಾತನ್ನು ಕೇಳಿ ನನಗೆ ಬುದ್ಧಿವಾದವನ್ನು ಹೇಳುವುದಕ್ಕೆ ಬಂದರು. ಲಂಕೆಗೆ ಅಭಿಯೋಗವಾದ ಕಾಲಕ್ಕೆ ಅಲ್ಲಿಯವರೆಗೆ ನೆಮ್ಮದಿಯ ಸುಖ ನಿದ್ರೆಯನ್ನು ಮಾಡುತ್ತಾ ನೆಮ್ಮದಿಯ ಊಟ ಮಾಡುತ್ತಾ ಇದ್ದಂತಹ ನನ್ನ ತಮ್ಮ ನನಗೆ ಮಾತು ಹೇಳಿದ, ಬೇಡ, ಸೀತೆಯನ್ನು ತರುವುದು ಬೇಡ, ಸೀತೆಯನ್ನು ಮರಳಿ ಒಪ್ಪಿಸು. ನನಗೆ ಆಗ ಕಂಡದ್ದು ಏನು ನ್ಯಾಯ ಉಂಟು ಇವನ ಮಾತಿನಲ್ಲಿ? ಒಂದು ರಾಷ್ಟ್ರದ ಸಾರ್ವಭೌಮನಾಗಿ ಒಂದು ರಾಷ್ಟ್ರದ ಹಿತವನ್ನು ಸಾಧಿಸುವಾಗ ರಾಷ್ಟ್ರಕ್ಕಾದ ಅಪಮಾನವನ್ನು ಸಹಿಸಿ ಒಬ್ಬ ರಾಷ್ಟ್ರಭಕ್ತನಾದವ ಯಾವತ್ತೂ ಸುಮ್ಮನೆ ಇರಲಿಕ್ಕಿಲ್ಲ. ಆಂತರಿಕವಾದಂತಹ ವಿದ್ವೇಷಗಳು ನಮ್ಮಲ್ಲಿ ಎಷ್ಟಿದ್ರೂ ಕೂಡ ರಾಷ್ಟ್ರವು ಅಪಾಯದ ಸುಳಿಯಲ್ಲಿ ಸಿಲುಕುತ್ತದೆ ಅಂತಾಗುವಾಗ ಯಾವ ವಿರೋಧ ಪಕ್ಷದವರು ಕೂಡ ರಾಷ್ಟ್ರವನ್ನು ಬೆಂಬಲಿಸಬೇಕು, ಆಡಳಿತ ಪಕ್ಷವನ್ನು. ಇದು ನ್ಯಾಯ. ಮಾಡಿದನು ವಿಭೀಷಣ. ನನಗೆ ಸಿಟ್ಟು ಬಂದದ್ದು ಏನು, ಅಂತರಂಗದಲ್ಲಿ ನನ್ನ ತಮ್ಮನನ್ನು ಕಳ್ಕೊಂಡೆ ಅಂತ ಹೇಳುವಂತಹ ದುಃಖ ಇಲ್ವ ನನಗೆ? ಕಳ್ಕೊಂಡೆ ಅಂತ ಹೇಳುವ ದುಃಖ ಇತ್ತು. ಆದರೆ ರಾಜಕೀಯವಾದಂತಹ ವಿದ್ಯಮಾನಗಳಲ್ಲಿ ನಾವು ಸಿಂಹಾಸನದಲ್ಲಿ ಕೂರುವಾಗ ಸಂಬಂಧಗಳ ಸೆಳೆಯಲ್ಲಿ ನಾವು ಬಂಧಿತರಾಗಬಾರದು. ಆವಾಗ ರಾಷ್ಟ್ರದ ಮುಖವಾಗಬೇಕಾಗ್ತದೆ. ಅವನ ಮಾತನ್ನು ಕೇಳಿ ತಾಯಿ ಹೇಳುವ ಕಾಲದಲ್ಲಿಯೂ ಕೂಡ ನಾನು ಅದನ್ನು ಒಪ್ಪದೇ ಇರುವುದಕ್ಕೆ ಕಾರಣವಾದದ್ದು. ನಮ್ಮ